ಸಿ, ಸಿನಿಮಾ ಒಂದು ಬಿಸ್ನೆಸ್, ಏನೇ ಆಗಲಿ ಎಂಡ್ ಆಫ್ the day ಈ ಬಿಸ್ನೆಸ್. ನಾವು ಇಲ್ಲಿ ಯಾರನ್ನೂ ಪಾಪ ಪ್ರೊಡ್ಯೂಸರ್ಸ್ ಬಂದಾಗ ಅವರು ಹಾಕಿದ ಬಂಡವಾಳಕ್ಕೆ ರಿಟರ್ನ್ಸ್ ನಾವು ಕೊಡಬೇಕು. ಇಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಇಂಡಸ್ಟ್ರಿಲಿ ಸಾಕಷ್ಟು ಪ್ರೊಡ್ಯೂಸರ್ಸ್ಗಳು ಫುಲ್ ಟೈಮ್ ಪ್ರೊಡ್ಯೂಸರ್ಸ್ ಯಾರೂ ದುಡ್ಡು ಹಾಕ್ತಾಯಿಲ್ಲ. ಆಮೇಲೆ ನೀವು ಅಬ್ಸರ್ವ್ ಮಾಡ್ತಿದ್ದೀರಾ, ಒಂದು ಸತಿ ಮಾಡಿರೋ ಎರಡನೇ ಸತಿ ಸಿನಿಮಾ ಮಾಡ್ತಾಯಿಲ್ಲ, ಮಾಡ್ತಿಲ್ಲ. ಎಲ್ಲ ಹೊಸ ಪ್ರೊಡ್ಯೂಸರ್ಸು, ಹೊಸ ಮೇಕರ್ಸ್ಗಳು. ಸೊ ಇಂಡಸ್ಟ್ರಿ ಈ ಥರ ಆಗಿಬಿಟ್ರೆ ಬೆಳೆಯಲ್ಲ ಇಂಡಸ್ಟ್ರಿ. ನಮಗೆ ಅವತ್ತಿನ ಕಾಲಕ್ಕೆ ನೀವು ನೋಡುತ್ತೀರಾ, 70s 80ಸಲ್ಲಿ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ಗಳಿತ್ತು, ಒಳ್ಳೊಳ್ಳೆ ಕಾಂಟೆಂಟ್ಗಳನ್ನ ಕನ್ಸಿಸ್ಟೆಂಟಾಗಿ ಕೊಡ್ತಾಯಿದ್ರು. ಬಟ್ ಇಲ್ಲಿ ನಮ್ಮಲ್ಲಿ ಎಲ್ಲರೂ ಬ್ಯಾಕ್ಔಟ್ ಆಗೋಗಿದ್ದಾರೆ. ಕಾಂಟೆಂಟ್ ಒಂಥರ ಜನ ಇವತ್ತಿಗೆ ನೀವೇ ಗೊತ್ತು, ಅಮೆಜಾನ್ನಲ್ಲಿ ಕನ್ನಡ ಅಂತಂದರೆ ಯಾರೂ ಬೈ ಮಾಡ್ತಾಯಿಲ್ಲ. ಇದೇ ಸಬ್ಜೆಕ್ಟನ್ನ ನನಗೆ OTT ಅವ್ರು ಹೇಳ್ತಾಯಿದ್ರು, ನೀವು ಇದೇ ಹಿಂದಿಲಿ ಮಾಡಿದರೆ ನಾವು ಕೋಟಿಗಳಗಟ್ಟಲೆ ತೊಗೊಂಡು ನೀವು ರೈಟ್ಸ್ ತೊಗೊತಾ ಇದ್ವಿ, ನೀವು ಕನ್ನಡದಲ್ಲಿ ಮಾಡೋದ್ರಿಂದ ನಿಮಗೆ ವ್ಯೂಸ್ ಮೇಲೆ ಹೋಗುತ್ತೆ ಅಂತಂದರು. ಸೆಡ್ ನಮ್ಗೆ ಹಾರ್ಟಿಗೆ ಬಂದಿದ್ದು ಅದೇ, ಕನ್ನಡದ ಕತೆ ಕನ್ನಡದಲ್ಲೇ ಮಾಡಬೇಕು ಅನ್ನಿಸ್ತು. ಬಿಸ್ನೆಸ್ಸೇ ಮಾಡಬೇಕು ಅಂದರೆ ಬೇರೆ ಥರ ರೀತಿ ಇರೋದು ಪರವಾಗಿಲ್ಲ, ಬಟ್ ನನಗೇನು ಅದ್ರ ಬಗ್ಗೆ ಇಲ್ಲ. ಬಟ್ ನಾವು ಆ್ಯಸ್ ಎ ಫಿಲ್ಮ್ ಮೇಕರ್ ಅಂದರೆ ನಾವು ಬರೀ ಒಬ್ಬರಿಂದ ಆಗಲ್ಲ, ಇದು ಬಂಚ್ ಆಫ್ ಫಿಲ್ಮ್ ಮೇಕರ್ಸ್ ಮುಂದೆ ಬರಬೇಕು, ಡಿಫ್ರೆಂಟ್ ಡಿಫ್ರೆಂಟ್ ಕತೆಗಳನ್ನ ಮಾಡಬೇಕು. ಬರೀ ನಮ್ಮ ಜನಕ್ಕಲ್ಲ, ಬೇರೆ ರಾಜ್ಯದವರು ನಮ್ಮ ಸಿನಿಮಾಗಳನ್ನ ನೋಡಬೇಕು, ಆವಾಗಲೇ ಮಾರ್ಕೆಟ್ ಬೆಳೆಯೋದು. It's not about budget. ಎಲ್ಲರೂ KGF ಥರ ದೊಡ್ಡ ದೊಡ್ಡ ಬಜೆಟ್ ಮಾಡಿ ನಾವು ರೀಚ್ ಮಾಡ್ತೀವಲ್ಲ, ಒಳ್ಳೊಳ್ಳೆ ಕಾನ್ಸೆಪ್ಟ್ ಕಾಂಟೆಂಟ್. ಇವಾಗ ನಾನು ಇನ್ನೊಂದು ಇಂಟರ್ವ್ಯೂಲ್ ಹೇಳಿದೆ, ಮಂಜುಮಲ್ ಬಾಯ್ಸ್ ನಾನು ರೀಸೆಂಟಾಗಿ ನೋಡಿದೆ, ಒಂದು 3 ತಿಂಗಳಿದೆ. ಯಾವುದೇ ಹೀರೋಯಿಸಮ್ ಇಲ್ಲ, ಯಾವುದೋ ಡ್ಯಾನ್ಸ್ ಇಲ್ಲ, ಫೈಟ್ ಇಲ್ಲ, ಎಲ್ಲಿ ಯಾವುದೂ ಇಲ್ಲ, ಬಟ್ ಸಿನಿಮಾ ಗೆಲ್ತು, ಆಲ್ ಓವರ್ ಇಂಡಿಯಾ ಜನ ನೋಡಿದ್ರು. ಅಂದರೆ ಜನದ ಮೈಂಡ್ಸೆಟ್ ಚೇಂಜ್ ಆಗಿದೆ. ನಾವು ಅದೇ ಕಾಂಟೆಂಟ್ನ ಕೊಡ್ತಾಯಿದ್ರೆ ನಮ್ಮ ಇಂಡಸ್ಟ್ರಿ ಗ್ರೋತ್ ಆಗಬೇಕು ಅಂತ ಬೇರೆ ಬೇರೆ ರೀತಿ. ನಮ್ಮ ಇನ್ನೊಂದು ನಂಗೆ ಚಾರ್ಲಿ ಅಂತ ಫಿಲ್ಮ್ ಭಾಳ ಇಷ್ಟ ಆಯಿತು. ಎಕ್ಸ್ಪೆರಿಮೆಂಟ್ ಕತೆ, ಒಂದು ನಾಯಿ ಇಟ್ಕೊಂಡು ಮಾಡೋದು ಭಾಳನೇ ಕಷ್ಟ, ಅದು ಗೆದ್ದಿದ್ದು ಸಾಕಷ್ಟು ಸಾಕಷ್ಟು ಖುಷಿ ಆಯ್ತು ನನಗೆ. ಈ ಥರ ಸಿನಿಮಾಗಳು ಗೆಲ್ಲಬೇಕು, ಬೇರೆ ಬೇರೆ ರೀತಿ ಮಾಡಬೇಕು.
ಒಟ್ಟಲ್ಲಿ ಪ್ರೇಕ್ಷಕರಿಗೆ ಎಂಟರ್ಟೈನ್ ಮಾಡಬೇಕು.
ಹೌದು,
ಆ ನಿಟ್ಟಿನಲ್ಲಿ ಸಿನಿಮಾ ಮಾಡಿದ್ರೆ ಯಾವ ಸಿನಿಮಾ ಆದ್ರೂ ಗೆಲ್ಲತ್ತೆ.
ಗೆಲ್ಲತ್ತೆ. See, end of the day, see, ಇವತ್ತಿಗೆ ಕಾಂಟೆಂಟ್ ಎಷ್ಟಿದೆ, ನೀವು ಟಿವಿಲ್ಗೆ ಎಷ್ಟು ಕಾಂಟೆಂಟ್ ಇದೆ, ಯೂಟ್ಯೂಬ್ ತೆಗೆದ್ರೆ ಎಷ್ಟಿದೆ, ಬರೀ ಸಿನಿಮಾ ಅಂತಲ್ಲ, ಎಲ್ಲ ರೀತಿ ಒಂದು ಇಂಟರ್ವ್ಯೂನು ಒಂದು ಎಂಗೇಜಿಂಗ್ ಆಗಿಡ್ಬೋದು. ಅಷ್ಟು ಕಾಂಟೆಂಟ್ ಇರ್ಬೇಕಾದ್ರೆ ಜನ ಒಬ್ಬ ಪ್ರೇಕ್ಷಕ ಎಲ್ಲ ಬಿಟ್ಟು ನಿಮ್ಮ ಸಿನಿಮಾ ನೋಡ್ಬೇಕಂದ್ರೆ ಏನೋ ಎಕ್ಸ್ಟ್ರಾರ್ಡಿನರಿ ಆಗಿರಬೇಕು. ಅದನ್ನ ಬರೀ ನಾವು ಬಜೆಟ್ ಸ್ಕೇಲಲ್ಲಿ ಮಾಡೋಕ್ಕಾಗಲ್ಲ, ಕಥೆಯಲ್ಲೂ ಮಾಡ್ಬೋದು. ಅದಕ್ಕೆ ಉದಾಹರಣೆ ನಮ್ಮ rajkumar ಸಿನಿಮಾಗಳು. ಅವ್ರು ಯಾವ ಸಿನಿಮಾನೂ ಹೈ ಬಜೆಟ್ ಇಲ್ಲ, ಎಲ್ಲ ಮಿಡ್ ಬಜೆಟ್ಸೇ. ಆಮೇಲೆ ಇವತ್ತಿಗೆ ನೀವು ಹಿಂದೆ ಕೂತ್ಕೊಂಡು ನೋಡಿದಾಗ ಯಾರೂ ಬಜೆಟ್ನ ನೆನ್ಸ್ಕೊಳ್ಳಲ್ಲ. ಓ, ಬಂಗಾರದ ಮನುಷ್ಯ ಹೈ ಬಜೆಟ್ ಫಿಲಮ್ ಅದರಿಂದ ಗೆಲ್ತಾ ಅಂತ ನೋಡಲ್ಲ. ಇವತ್ತಿಗೆ ನೆನ್ಸ್ಕೊಳ್ಳೋದು ಆ ಕತೆ, ಅದ್ರದ್ದು ಏನು, ಅದ್ರ ಎಫೆಕ್ಟ್ ಇನ್ಸ್ಪೈರ್ ಆಗುತ್ತೆ ಹೊರತು ಯಾರು ಬಜೆಟ್ ಬಗ್ಗೆ ಮಾತಾಡಲ್ಲ.
ಅದು ಮಾಡುವಂಥ ಎಫೆಕ್ಟ್.
ಸೊ ನಮ್ಮ ಇಂಡಸ್ಟ್ರಿಲೂ ಅಷ್ಟೇ, ಬಜೆಟ್ನ ಹಾಕೋದು ಬಿಟ್ಟು ಬಜೆಟಿಂದ ಜನನ ಅಟ್ರಾಕ್ಟ್ ಮಾಡೋದು ಆಗೋಕ್ಕಾಗಲ್ಲ. ಇವಾಗ ಜನ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ. Because ಇವರೆಲ್ಲ ಹಾಲಿವುಡ್ ಫಿಲಮ್ ನೋಡ್ತಿದ್ದಾರೆ, 1000 ಕೋಟಿ 1500 ಕೋಟಿ ಸಿನಿಮಾ ನೋಡ್ತಿದ್ದಾರೆ. ನಾವು ಏನೇ ಮಾಡಿದ್ರು 100, 200, 300 ಕೋಟಿ ಮಾಡ್ಬೋದೇ ಹೊರತು ನಾವು ಆ ಸ್ಕೇಲ್ನ ಮ್ಯಾಚ್ ಮಾಡೋಕ್ಕಲ್ಲ. I think ಜನನ್ನ ಅಟ್ರಾಕ್ಟ್ ಮಾಡ್ಬೇಕಂದ್ರೆ ಬಜೆಟ್ಗಿಂತ ಸ್ಟೋರಿ ಮೇಲೆ ಫೋಕಸ್ ಮಾಡ್ಬೇಕು ಜಾಸ್ತಿ ಅನ್ಸುತ್ತೆ. ಕತೆ ಇಂಪಾರ್ಟೆಂಟ್ ಇದ್ದರೆ ಮಾಡಲಿ, ಬಟ್ ಎಲ್ಲನೂ ಹೈ ಬಜೆಟ್ ಮಾಡಿ ಪ್ರೊಡ್ಯೂಸರ್ಗಳು ಏನೋ ಲಾಸ್ ಆಗ್ತಾಯಿದ್ರೆ ನಮಗೆ ಆ್ಯಸ್ ಅ ಏನೋ ಇಂಡಸ್ಟ್ರಿ ಇನ್ವೆಸ್ಟರ್ಸ್ ಬರಬೇಕು ಮುಂದೆ. ಕನ್ನಡ ಸಿನಿಮಾ ಅಂದರೆ ಮುಂದೆ ಬರಬೇಕಂದ್ರೆ ಅವ್ರು ದುಡ್ಡು ಮಾಡಿದ್ರೆ ಮುಂದೆ ಬರ್ತಾರೆ. ಇನ್ನು ಹಿಂಗೆ ಹೋದರೆ ಇನ್ನೊಂದು 2 ವರ್ಷ ಕನ್ನಡ ಸಿನಿಮಾ ಯಾರೋ ಡೈರೆಕ್ಟ್ರು ಸ್ಕ್ರಿಪ್ಟ್ ಹೇಳಿದ್ರೆ ಕನ್ನಡ ಸಿನಿಮಾಲಿ ದುಡ್ಡೇ ಇಲ್ಲ ಅಂದ್ಬಿಡ್ತಾರೆ, ರೆವಿನ್ಯೂ ಎಲ್ಲ ಮಾಡೋದೇ ಬೇಡ ಅಂದ್ಬಿಡ್ತಾರೆ, ಆ ಮಟ್ಟಕ್ಕೆ ಹೋಗ್ಬಿಡುತ್ತೆ ಅದು. I think as a whole ಎಲ್ಲ ಫಿಲಮ್ ಮೇಕರ್ಸ್, ಡೈರೆಕ್ಟರ್ಸ್ ಒಂದು ಜವಾಬ್ದಾರಿ ತೊಗೊಂಡು ಪ್ರೊಡ್ಯೂಸರ್ಸ್ ಸೇವ್ ಮಾಡೋ ಥರ, ಉಳಿಸೋ ಥರ ಸಿನಿಮಾಗಳನ್ನ ಮಾಡಬೇಕು.